ಲಾಲಿ ಮೊದಲ ಭೂವರರೇ, ಈ ಕೂಡತನವನಾರೊಡನೆ ನಾಡಿಗೆ ನಾಡೇ ಶೃಂಗಾರವಾಗಿದೆ. ಏನು ವೈಭವ, ಏನು ಕಾರ್ಯಕ್ರಮ, ಯಾಕೆ ನನಗೆ ಹೇಳಲಿಲ್ಲ? ಏನು ನಡೀತಾ ಇದೆ ಹೇಳು.
ಕಂದ ಕೌಶಿಕ ನೀನು ಬಂದು ದೇವದಲ್ಲಿ
ಹೌದಯ್ಯ,
ಚಂದವಾದುದು ನಮಗಿಂದು ತರುವರಿಗೆ ಮಂದಗಮನೆ ರತಿ ಕಂದರ್ಪರದಿ ಹೀಗೆ ಹೇಳುವರೆವು ಸಂದಿಗೆ
ಹೌದಯ್ಯ. ಅಳಿಯ, ನೀನು ಅಳಿಯ, ನೀನು ಬಂದದ್ದು ಸಂತೋಷವಾಯಿತು.
ಅಳಿಯ ನನ್ನ ತಳಿಯ ಏನು? ಯಾಕೆ ನನಗೆ ಹೇಳಿಕೆ ಇದ್ದು ಬಂದದ್ದೇನು ಅಲ್ಲ, ಏನು ನಡೀತಾ ಇದೆ ಅಂತ ಗೊತ್ತಾಗಿ ಬಂದದ್ದು ನಾನು.
ಯಾಕೆ ಬಲ್ಲೆಯ? ಅಲ್ಲ, ಹೇಗೆ ಮದುವೆ ಸಂದರ್ಭ ನಡೆಯುತ್ತಾ ಉಂಟು.
ಏನು ಯಾರಿಗೆ ಮದುವೆ?
ಮದುವೆ, ನನ್ನ ಮಗಳಾದಂತಹ ರತಿಗೆ ಮದುವೆ ಅಂತ.
ಯಾಕೆ ನನಗೆ ಹೇಳಲಿಲ್ಲ?
ಮಗ ಹೇಳುವುದಿತ್ತು, ಆದರೆ ಎಷ್ಟಾದರೂ ನೀನು ನನ್ನ ತಂಗಿಯ ಮಗನಲ್ಲವೇ, ಅಳಿಯನಲ್ಲವ ನೀನು?
ಅದು ತಂದೆ ಮಗನಿಗೆ ಹೇಳಬೇಕಾ ಬೇಡವಾ ಹಾಗಿದ್ರೆ?
ಹೇಳುವುದು, ಆದರೆ ಮದುವೆ ಆಗುತ್ತಾ ಉಂಟು ಎಂಬ ಹಾಗೆ ನಮ್ಮ ಮನೆಯಲ್ಲಿ ಆಗುವಂತಹ ಮದುವೆ ಅಲ್ಲ, ನೀನು ಬರ್ತೀಯ ಎಂಬ ಹಾಗೆ ಭಾವಿಸಿದವನಿದ್ದೀಯ.
ಹೇಳಿಕೆ ಇದ್ರಲ್ಲ ಅವರು ಹೇಳಿಕೆ ಬರುವುದು ಹೇಗೆ?
ಕಂದ, ನೀನು ಬಂದದ್ದೀಗ ನನಗೆ ಸಂತೋಷವಾಯಿತು. ಯಾಕೆ ಬಲ್ಲೆಯ? ನನ್ನ ತಲೆಯ ಈ ಕಾರ್ಯಕ್ರಮವನ್ನು ಮಾಡು ಹೊರೆಯನ್ನು ಇಳಿಸುವುದಕ್ಕೆ ನೀನಿದ್ದೀಯ.
ಹೊರೆ ಹೊರೆ.
ಈ ಮದುವೆ ಸಂದರ್ಭದಲ್ಲಿ ಎಷ್ಟೋ ಕಾರ್ಯಗಳು ಇನ್ನೂ ಕೂಡ ಮಾಡುವುದಕ್ಕೆ.
ಗಂಡು ಗಂಡು ಯಾರು? ಗಂಡು ಯಾರು?
ಗಂಡು ಯಾರು ಬಲ್ಲೆಯ? ದ್ವಾರಕೆ ಅಧಿಪತಿಯಾದಂತ ಶ್ರೀಕೃಷ್ಣನ ಮಗನಾದಂತ ಮನ್ಮಥನಿಗೆ ಕೊಡು.
ಮಮನಿ ಮರುಳಾದೆ.
ಏನಾಯ್ತು ಮಗ?
ಮರುಳಾದಿರ ನೀವು ಹೇಗೆ?
ಹೇಗೆ? ಏನಾಯ್ತು?
ಇದು ಮೊದಲೆಲ್ಲ ಹೇಳ್ತಾ ಇದ್ದವರು ನೀವು ಕೆಟ್ಟ ಗೋವಳರು, ಸಂಸ್ಕಾರಹೀನರು ಎಂಬ ಹಾಗೆ.
ಹೌದು.
ಅಂತ ಯಾದವರಲ್ಲಿ ಸಂಬಂಧ ಮಾಡ್ಲಿಕ್ಕೆ ಹೊರಟಿದ್ದೀರಂದ್ರೆ ಏನು ಹೇಳಬೇಕು ನಿಮ್ಮ ವ್ಯವಹಾರಕ್ಕೆ?
ಏನಾಯ್ತು ಕಂದ?
ನನಗೆ ಮದುವೆ ಆಗದೆ ಉಳಿದಿದ್ದೇನೆ. ನನ್ನ ಬಗ್ಗೆ ಸ್ವಲ್ಪ ಚಿಂತನೆ ಉಂಟಾ ನಿಮಗೆ?
ಹೇಗೆ?
ಅಲ್ಲ, ನಾನು ಮದುವೆ ಆಗಲಿಲ್ಲ ಅಂತ.
ಮದುವೆ ಆಗಿಲ್ಲ, ಹೌದು.
ನನಗೆ ಹೆಣ್ಣು ಕೊಡುವರಿಲ್ಲದೇನು ಅಲ್ಲ.
ಮಾಡುವ ಇನ್ನು ನಿನಗೆ ಮುಂದೆ ಮದುವೆ. ಮತ್ತೇನು?
ನನ್ನ ತಂಗಿ ಇದ್ದಾಳೆ, ನನ್ನ ಅಕ್ಕ ಇದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಸೊಸೆ ಇದ್ದಾಳೆ. ಮದುವೆ ಯಾಕೆ ಅಂತ ಕೇಳಿಕೊಂಡು ಎಷ್ಟು ಮಂದಿಗಳು ಬರಲಿಲ್ಲ. ಆ ಹುಡುಗಿಯರ ಕಡೆಗೆ ದೃಷ್ಟಿ ಹಾಯಿಸದೆ ಉಳಿದದ್ದು ಯಾಕೆ?
ಯಾಕೆ?
ಮದುವೆ ಆಗುವುದಿಲ್ಲ ರತಿಯನ್ನೇ, ನನ್ನ ಹಕ್ಕಿನ ಹುಡುಗಿಯನ್ನು ಎಂಬ ನಿಲುಮೆಯಲ್ಲಿ. ಮತ್ತೆ ರತಿಯನ್ನು ತೊಟ್ಲಿಗೆ ಹಾಕುವಾಗ ನನ್ನ ಅಮ್ಮನಿಗೂ ನಿಮ್ಮ ಹೆಂಡತಿಗೆ, ನನ್ನ ಅತ್ತೆಗೆ ಒಂದು ಮಾತು ಆಗಿದೆ ಅಂತ.
ಏನಂತ?
ಅತ್ತಿಗೆ ಅತ್ತಿಗೆ ಮುಂದೆ ಕೌಂಡಿಕನಿಗೆ ಈ ಹುಡುಗಿಯನ್ನು ಕೊಂಡು ಹೋಗಬೇಕು ಅಂತ. ಅದಕ್ಕೆ ಅಮ್ಮ ಒಪ್ಪಿಗೆ ಕೊಟ್ಟಿದ್ದಾರೆ. ಅಮ್ಮಲ್ಲ, ಅತ್ತೆಗೆ ಒಪ್ಪಿದ್ದಾರೆ.
ಅದು ಆ ಕಾಲದಲ್ಲಿ ಹೇಳಿದಲ್ಲ.
ನನ್ನ ಅಮ್ಮ ಸಾಯುವ ಕಾಲಕ್ಕೆ ಹೇಳಿದ್ದಾರೆ ಬಾಯಿಗೆ ನೀರು ಬಿಡುವಾಗ, ಬೇರೆ ಹುಡುಗಿಯನ್ನು ನೋಡಬೇಡ ಮಗ, ಬೇರೆ ಹುಡುಗಿಯನ್ನು ಮದುವೆ ಆಗಬೇಡ, ಮದುವೆ ಆಗುವುದಿದ್ರೆ ರತಿಯನ್ನೇ ಆಗಬೇಕು ಅಂತ.
ಹೇಗೆ? ಈಗ ಸಾಯೋ ಕಾಲದಲ್ಲಿ ಹಾಗೆ ಹೇಳಿದಳು.
ಹೌದೌದು. ಆದ ಕಾರಣ ನಾನು ಕಾದು ಕುಳಿತೆ. ನನ್ನ ಹಕ್ಕಿನ ಹುಡುಗಿ ತಪ್ಪಿ ಹೋಗ್ತಾಳೆ ಅಂತಾದ್ರೆ ಬಿಡುವುದಿಲ್ಲ. ಕಟ್ಟಿದ ಮಂಟಪ, ಇರಿಸಿದ ಮುಹೂರ್ತ, ಸೇರಿದ ಸಭೆ, ಇದರ ಮಧ್ಯೆ ನನ್ನ ಹಾಗೂ ರತಿಯ ಮದುವೆ ನಡೆದು ಹೋಗಲೇ.
ಮೊದಲೇ ನಿನಗೆ ಮನದಿ ಉಂಟು ತಿಳಿದರೆ ಮೊದಲಿಗೆ ರತಿಯ ನೀವು ಕೊಂಡರೆ ಚದುರೆ ದ್ರೌಪದಿಗೆ ಭಾಷೆಯ ಬಿದ್ದ ಕಾರಣ
ಹೌದಯ್ಯ
ಮೊದಲು ಮೊದಲು ನೀದಕ್ಕೆ ನುಡಿಬುದು.
ಅಯ್ಯ, ನಿನಗೆ ನನ್ನ ಮಗಳಾದಂತ ರತಿಯನ್ನು ಮದುವೆ ಆಗಬೇಕು ಎಂಬ ಹಾಗೆ ಮನಸ್ಸುಂಟು ಎಂಬ ಹಾಗೆ ಇದೆ ಎಂಬ ಹಾಗೆ ನನಗೆ ಹೇಗೆ ತಿಳಿಯುವುದು ಹೇಳು? ನೀನು ಬಾಯಿ ಬಿಟ್ಟು ಹೇಳ್ಬೇಕಲ್ಲ.
ಬಾಯಿ ಬಿಟ್ಟಲ್ಲ, ನಾವು ಹಿರಿಯರ ಮುಂದೆ ಹೇಳುವ ಕ್ರಮ ಇಲ್ಲ.
ನೀನು ಹೇಳ್ದಿ
ಹಿರಿಯರು ಆಲೋಚನೆ ಮಾಡಬೇಕು. ನಮಗೆ ಈ ವಯಸ್ಸಿನಲ್ಲಿ ಮದುವೆ ಆಗಿದೆ, ಹಾಗಿದ್ರೆ ಹುಡುಗರಿಗೆ ಮದುವೆ ಮಾಡಬೇಕು ಅಂತ ನೀವೇ ತೀರ್ಮಾನ ಮಾಡಬೇಕು. ಅಂತ ನಾವು ಹೋಗಿ ನನಗೆ ಮದುವೆ ಮಾಡು, ನಾನು ಶೂರ್ಪಣಕ್ಕೆ ಸಂತಾನ ಮಾಡಲ್ಲ.
ಹಾಗಲ್ಲ, ನಿನಗೆ ಮದುವೆ ಮಾಡುವುದಿಲ್ಲ ಅಂತ ಹೇಳಲಿಲ್ಲ. ನಿನಗೆ ಮದುವೆಯನ್ನು ಮಾಡುವಂತ ಇದ್ದೆವು, ಆದರೂ ಕೂಡ ನನ್ನ ಮಗಳೇ ನೀನು ಇಷ್ಟಪಟ್ಟಿದ್ದೀಯ ಎಂಬ ಹಾಗೆ ನನಗೆ ತಿಳಿದಿಲ್ಲ. ನೀನು ಬಾಯಿ
ನಿಮಗೆ ಒಂದು ಮಾತು ಕೇಳ್ಬೋದು, ಮನಸ್ಸುಂಟು ಅಂತ ಕೇಳ್ಬೋದಿತ್ತಲ್ಲ.
ಕೇಳ್ಬೋದಿತ್ತು, ಆದರೆ ಈಗ ಕಾಲ ಮಿಂಚಿ ಹೋಗಿದೆ ಅಲ್ಲ ಕಂದ.
ಹೇಗೆ ಕಾಲ ಮಿಂಚೋದದ್ದು?
ನಾನು ಭಾಷೆ ಕೊಟ್ಟಿದ್ದೇನಲ್ಲ ದ್ರೌಪದಿಗೆ.
ಯಾರಿಗೆ ಭಾಷೆ ಕೊಟ್ಟದ್ದು? ಅವಳು ಬಂದದ್ದು ಇಲ್ಲಿಗೆ ಸಂಬಂಧ ಮಾತಾಡ್ಲಿಕ್ಕೆ. ಏನು ಗಂಡು ಮಕ್ಕಳು ಇಲ್ವಾ ಸಂಬಂಧ ಮಾತಾಡ್ಲಿಕ್ಕೆ? ಅವಳು ದುಂಡು ರಂಬೆ ಹೆಂಡತಿ ಅವಳು ಬರ್ಬೇಕಾ ಸಮ್ಮತ ಮಾತಾಡ್ಲಿಕ್ಕೆ?
ಮಗ ಮಗ, ಈಗ ಭಾಷೆ ನಾನು ಕೊಟ್ಟಾಗಿದೆ, ಕೊಟ್ಟ ಮಾತನ್ನು ತಪ್ಪುವ ಹಾಗಿಲ್ಲ.
ಕೊಟ್ಟ ಭಾಷೆ ಎಲ್ಲ ಈಡೇರಿಸಬೇಕು ಅಂತ ಏನೂ ಇಲ್ಲ. ಹರಿಶ್ಚಂದ್ರ ಭೂಪತಿ ಒಂದು ಕಾಲಕ್ಕೆ ಭಾಷೆ ಕೊಟ್ಟಿದ್ರಂತೆ ಅನಾಮಿಕೆಯರಿಗೆ.
ಹೇಗೆ?
ಅವರು ಕೇಳಬಾರ್ದನ್ನು ಕೇಳಿದ್ರು, ಅವಾಗ ಹೊಡೆದಟ್ಲಿಲ್ವ, ಭಾಷೆ ಈಡೇರಿಸಿದ್ರು. ಹಾಗಾಗಿ ಆ ಕ್ಷತ್ರಿಯನಾದವ ಕೊಟ್ಟ ಎಲ್ಲ ಮಾತು ಈಡೇರಿಸಬೇಕು ಅಂತ ಏನಿಲ್ಲ.
ಮಗ,
ಬಂದವರು ಊಟ ಮಾಡಿ ಹೋಗಲಿ, ಮದುವೆ ನನಗಾಗ್ಬೇಕು.
ಇನ್ನು ಈ ಮಿಂಚಿ ಹೋದಂತ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ.
ಮದುವೆ ಮಾಡುವುದಿಲ್ಲ ಅಂದ್ರೆ ಬಿಡುವುದಿಲ್ಲ, ನಾನು ಹಾಗೆ ಆಗುತ್ತೇನೆ, ನಾನು ಹಾಗೆ ಆಗುತ್ತಾನೆ, ನಿನ್ನ ಕೈಕಾಲು ಕಟ್ಟುತ್ತಾನೆ.
ಮದುವೆ ಸಿದ್ಧ ಬಿಡುವುದಿಲ್ವಾ? ಹೇಗೆ ಆಗುತ್ತೆ ನಾನು ನೋಡು. ಅಳಿಯ ಎಂಬ ಹಾಗೆ ಸಲುಗೆಯಿಂದ ಮಾತಾಡಿದರೆ ನೀನು ನನ್ನ ಬುಡಕ್ಕೆ ಕೈ ಹಾಕುವುದಕ್ಕೆ ಮುಂದಾದೆಯೋ? ಏನು ಮಾಡುತ್ತಿ?
ನಾನು ಆಹಾ
ಮದುವೆಯನ್ನು ತಡೀತೀಯೋ? ನೀನು ತಡೆಯುವಾಗ ಹೇಗೆ ನಡೀತೀಯ ನಾನು ನೋಡ್ತೇನೆ.
ಮಾಡಿ
ಎಲ್ಲೋ ನಾನು ಮದುವೆ ಆಗುವಾಗ ಮದುವೆಗೆ ಬಂದು ಶುಭ ಹಾರೈಸುವುದನ್ನು ಬಿಟ್ಟು
ಏನದು? ನೀನು ನಿದ್ರೆ ಮಾಡಿದ ಎಷ್ಟು ದಿವಸ ಆಯ್ತಾ? ನಿನ್ನ ಸ್ವರ ಹುಡುಗಿ ಹೋಯ್ತು.
ಶುಭ ಹಾರೈಸುವುದನ್ನು ಬಿಟ್ಟು ಹಾಳು ಮಾಡ್ತಾ ಇದ್ದೆ. ಪೆಟ್ಟು ತಿಂದಿ ನನ್ನ ಕೈ.
ಯಾರು ನೀನು? ಮನ್ಮಥನ ಮದನ?
ಹೌದು. ನಾನು ಮದುವೆ ಆಗುವಾಗ ಮದುವೆಗೆ ಬಂದು ಶುಭ ಹಾರೈಸುವುದನ್ನು ಬಿಟ್ಟು ಶುಭ ಹಾರೈಸುವುದನ್ನು ಬಿಟ್ಟು ಹಾಳು ಮಾಡ್ತಾ ಇದ್ದೆ.
ನೀನು ನಿದ್ರೆ ಮಾಡಿದ ಎಷ್ಟು ದಿವಸ ಆಯ್ತಾ? ನಿನ್ನ ಸ್ವರ ಹುಡುಗಿ ಹೋಯ್ತು.
ಪೆಟ್ಟು ತಿಂದಿ ನನ್ನ ಕೈ.
ಯಾರು ನೀನು? ಮನ್ಮಥನ ಮದನ?
ಹೌದು.
ಹಿಂದೆ ಹರನ ಕಣ್ಣಿನೋಡು.
ಮದನ!
ಓ.
ದುರಧೀರನ ಹುದು ನೀನು. ಹರನ ಉರಿಗಣ್ಣಿಗೆ ಭಸ್ಮವಾಗಿ ಹೋಗಿ ಮರಳಿ ದೇಹಧಾರಿಯಾಗಿ ಬಂದವನಂತೆ.
ಓ.
ಕೃಷ್ಣನೇ ಹೋಗಿ ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡಿದಂತೆ ಹರನ ಕುರಿತಾಗಿ. ಹರ ಪ್ರತ್ಯಕ್ಷನಾದ ಕಾಲಕ್ಕೆ ಹೇಳಿದಂತೆ, ಅಳಿದು ಹೋದ ಮನ್ಮಥ ಹುಟ್ಟಿ ಬರಬೇಕು.
ಹೇಗೆ?
ನೀನು ಹಾಗೆ ಹುಟ್ಟಿ ಬಂದದ್ದು ಅಂತ ಪ್ರತೀತಿ. ನೀನು ಬಂದರು ನಿನ್ನಲ್ಲಿರುವ ಅದೇ ಅಲ್ಲ ಇದು ಬಾಣ ಅರವಿಂದ ಅಶೋಕ ಚೂತ ನವಮಲ್ಲಿಕ ನೀಲೋತ್ಪಲ. ಏನಾದ್ರೂ ಪ್ರಯೋಜನ ಆದೀತಾ?
ಆದೀತು.
ಮದನ, ಮಾಡುವೆಯ ಕಥನ, ಸೇರುವ ಯವನ ಸದನ.
ಕಾಣುತ್ತ ಕೃಷ್ಣ ಮಾತುಗಳಾಡದ ನೀತಿ ನಿನಗಿದು ಕಾಂತನ ಪ್ರೀತಿಯ ಸರೋವರಿಯೇ.
ಕಂದ.
ಪಾತಕಿಯುಡಗದಿ ಜನಿಸಿದೆ ಬರಿದೆ ಕಲಗದಿ.
ಎದ್ದೇಳಪ್ಪ.
ಈ ಕೋಟಿಗ ನಿಲ್ದನಗಿ ಈ ತೆರ ಮಾಯ್ತ ಕೆಟ.
ಮನ್ಮಥ.
ಕಂದ.
ಮಗನೇ.